ಬಡತನದ ಮನಿಯೊಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರು ಸುರಿಸಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಬಡವ ಮಗಳಾದರೂ ಕಪ್ಪಿರಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆ ಗುಣಿದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನಿಯೊಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣ ಹುಟ್ಟಬಾರದು. ಕರುಣೆ ಇಲ್ಲದ ಅತ್ತೆ ಮನೆಯಗೂ ಸೊಸೆಯಾಗಬಾರದು. ಕರುಣೆ ಇಲ್ಲದ ಅತ್ತೆ ಮನೆಯು ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತೆಯ ಸೇವೆ ಮರೆಯಬಾರದು. ಹಡೆದ ತಾಯಿ ತಂದೆಗೆ, ಹಡೆದ ತಾಯಿ ತಂದೆಗೆ ಮಾತು ತರಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಹೆಣ್ಣು ಹೊನ್ನು ಮಣ್ಣು ಒಂದೇ ಎಂದು ಜಗವು ಕೂಗುವುದು. ಹೆಣ್ಣು ಹೊನ್ನು ಮಣ್ಣು ಒಂದೇ ಎಂದು ಜಗವು ಕೂಗುವುದು. ಈ ಲೋಕದಲ್ಲಿ ನಮಗೆ ಭಾಗ್ಯ ಎಂದು ದೊರಕು. ಸಾಕು ಈ ಲೋಕದ ಸಂಗ, ಸಾಯೋ ಈ ಲೋಕದ ಸಂಗ, ಮರಳಿ ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು.
ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ನೋಡಿ ಸ್ನೇಹಿತರೆ, ಬಡವರ ಮನೆ ಹೆಣ್ಣು ಹುಟ್ಟಬಾರದು, ಬಡತನ ಮನೆಯೊಳಗೆ ಹೆಣ್ಣು ಹುಟ್ಟಬಾರದು ಅಂತ ಈ ಸಾಂಗನ್ನು ಹಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿ, ಎಂಡ್ ತನಕ ಕೇಳಿಸ್ಕೊಳ್ಳಿ. ಹಾಡು ತುಂಬ ಚೆನ್ನಾಗಿದೆ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.